ನೈನ್ ನೈನಿಂದ ಆರ್ದಂಗೆ ನೋಡ್ಕೊಂಡವ್ರಂತೆ. ನೂರ ಹತ್ತು ರೂಪಾಯಿ ಚಾರ್ಜ್ ಮಾಡ್ತಾರಂತೆ. ಮಾಡಿದ್ರೆ ನವಧಾನ್ಯ ಪೂಜೆ ಮಾಡಿಕೊಡ್ತಾರೆ.
ನವಧಾನ್ಯ ಪೂಜೆ ಮಾಡ್ತಾರೆ.
ಕಲ್ಲು ನೋಡಿದ್ರೆ ಗೊತ್ತಾಗುತ್ತೆ. ಹಂಗೆಲ್ಲ ಬಂಗಾರ ಆಡ್ತಾವ್ರೆ.
ಇದು ಇದು ಮಾಡಿಸ್ಕೊಂಬಂದಿನಿ, ಎರಡು ದಿವಸ ಮಾಡ್ತೀವಿ ಅಂತ.
ಬರ್ತಾನೆ.
ಯಾರು ಮೊಬೈಲ್ ಚಾರ್ಜಿಗೆ ಹಾಕ್ಬೇಕಾಗಿರೋದು?
ಎಲ್ರಿಗೂ ನಮಸ್ಕಾರ ಗುರು, ನಾನು ನಿಮ್ಮ ಪ್ರಜ್ವಲ್, ನೀವು ನೋಡ್ತಾರ P S V vlogs. ಇವತ್ತು ಹೋಗ್ತಾ ಇರೋದು ಕಾವೇರಿ ಸಾಯಿಧಾಮ ಮೈಸೂರು ರೋಡಲ್ಲಿ ಹೋಗ್ತಾ ಇದೀವಿ ಪ್ರೆಸೆಂಟು. ವ್ಲಾಗಿಗೆ ಏ ಎಳ್ ಕೈ ಎತ್ಬಿಟ್ಟು ಆಯನಲ್ಲಿ ಏನ್ ಕಾರ್ ಓಡಿಸ್ತೀಯ? ಕಾರ್ ಓಡ್ಸೋದು ಇದ್ದೇ ಇರುತ್ತೆ, ಆಯನ್ ಬೇಕು ಫಸ್ಟ್ ವ್ಲಾಗಿಗೆ.
ಹಾಯ್.
ಚೋ ಅದ್ನೇ ಹಾಕೋ ನೀನ್ ಸ್ನ್ಯಾಪಿಗೆ. ದೇವ್ರಿಗೆ ನೋಡಪ್ಪ ಯಾವ ತರ ಹಾರಗಳಿದಾವೆ, ಪ್ಲಾಸ್ಟಿಕ್ ಹಾರಗಳು.
ಏಯ್, ಒರಿಜಿನಲ್ ಹೂವು ತೋರ್ಸು.
ಒಂದು ಹೂ ಇಡ, ನೀಟಾಗಿ ಇಡ ಅದು ಹೂನ.
ಹೂವು ಆರೋತೆ ಇರುತ್ತೆ, ನೀವು ಆರೆಂಜಿಗೆ ಎ ಸಿ ಇಟ್ರೆ
ಏಯ್ ಏಸಿ ಅಲ್ಲಿಗೆ ಹಾಕ್ಲಾ ಬರುತ್ತೆ?
ಎ ಸಿ ಎಲ್ಲೆಲ್ಲೋ ಬರುತ್ತೆ.
ಒಂದು ಇಡ್ತಾನಲ್ಲ.
ಈ ಸಂದಿಲೆ ಬಗ್ ನೋಡ್ತಾ ಇರೋದ.
ಪಾಸ್ ಕೊಡ ಇಲ್ಲಿ.
ಟ್ರಾಫಿಕ್ ಜಾಮು ಅಂದ್ರು ನಂದು ಲಾಸ್ಟು ಇದು ಬೈಕ್ ಈ ಮೈಸೂರು ರೋಡ್, ಹೊಸ ಮೈಸೂರು ರೋಡಲ್ಲಿ ತಗೊಂಡೋಗಿದ್ದೆ ಲಾಸ್ಟ್.
ಯಾವಾಗ ನಮ್ ಜೊತೆ ಚಾಮುಂಡಿ ಬೆಟ್ಟಕ್ಕೆ?
ನಾನು ಹಳೆ ಮೈಸೂರು ರೋಡಲ್ಲ,
ಚಾಮುಂಡಿ ಬೆಟ್ಟಕ್ಕೆ ಹೋದಾಗ ನನ್ನ ಬೈಕ್ ತಗೊಂಡಾದ್ಮೇಲೆ ಅಲ್ವಾ ಸ್ಟಾಪ್ ಮಾಡಿದ್ದಿಲ್ಲಿ.
ನಾನು ಹಳೆ ಮೈಸೂರು ರೋಡಲ್ಲಿ ಓಡಾಡಿ.
ನಾನು ಬೈಕ್ ತಗೊಂಡೋಗಿ ಬಂದು ಕರೆಕ್ಟಾಗಿ ಒಂದು ವಾರಕ್ಕೆ ಸ್ಟಾಪ್ ಮಾಡಿದ್ರು ಇಲ್ಲಿ ಬೈಕ್ ತಗೊಂಡೋಗೋದನ್ನ.
ನಾನು ಹೊಸ ಇಸೋಸ್ ಫೋರ್ ಇಂಟು ಫೋರ್ ಅದು
ಸಕ್ಕತ್ತ ಮಾಡ್ಸೋನ್ ಮಾತ್ರ.
ಯಾವುದು? ಐಸೋಸ್ ಫೋರ್ ಇಂಟು ಫೋರ್ ತಾನೇ ಇದು?
ಹ್ಞೂ ಏ ಮ್ಯಾಗೆಲ್ಲ ಹಾಕ್ಸವ್ ನೋಡು ಮಸ್ತಾಗೆ.
ಹಂಗೆ ಕಣ ಬರೋದದು ಬೇರೆ ಆದರೆ ಇದು ಲೆಫ್ಟ್ ಹೇಳ್ಕೊಳಕ್ ಹೋಗ್ಬಿಟ್ಟು ಜಾಮ್ ಮಾಡ್ತಾವೆ ಇಲ್ಲಿ. ಎಲ್ಲ ಬೋಲ್ಡ್ ನಿಂಗೆ ಹೇಳ್ಕೊಡಕ್ ಬಂದವನಲ್ಲ ಅವನು, ಯಾವಲ್ಲ ಅವನು ಕಾರ್ ಹೇಳ್ಕೊಡಕ್ಕೆ ಈ ಜಾಮಲ್ಲಿ.
ಏನು ಹೇಳ್ಕೊಡಕ್ಕೆ? ಕಲಾವಿದ ಕಣ, ನಮಸ್ಕಾರ ಕಣ ನೀನು.
ಯಾವ್ದೋ ಇದು ಗೋಲ್ಡ್ ಸೋಪು.
ಹ್ಞೂ,
ಬಸವಣ್ಣ ಯಾವಾಗಿಂದ ಸ್ಟಾರ್ಟ್ ಆಯ್ತಿದು?
ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಆಗೈತೆ.
ಹಾ.
ಹೌದಾ? ಸಗದ ಬಂದೈತಲ್ಲ ಇದು. ಸೇಮ್ ನೋಡಿದು ಎನ್ ಡಿ ಅವರು ಆನೆ ತಿಗ ಇದ್ದಂಗೆ ಐತೆ.
ಓ
ನೀನ್ ಯಾಕೆ ಬಂದು ನೋಡಕ್ಕಾಗೈತಿ?
ಅಲ್ಲಿ ನೋಡೋದು ಹಂಗೆ ಕಾಣೋದು.
ಯಾವಾಗ ಬಗ್ ನೋಡಕ್ ಹೋಗಿದೆ ನೀನು?
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
Highway Mysuru road.
ಏ ಕೈ ಎತ್ತು, ಕೈ ಎತ್ತು, ಕೈ ಎತ್ತು, ಕೈ ಎತ್ತು.
ನನ್ನ ಹೆಸರು ಒಂದು ಹೂವಿನ ಒಂದು ಅಂತೆ.
ಅವನ ಆಕ್ಟಿಂಗ್ ಮಾಡವನೆ ಅವನೇ ಇಬ್ರು.
ಯಾವ್ದೋ ಸಾಂಗು,
ಯಾವ್ದು ತೆಲುಗು ಹಾಡು? ಕನ್ನಡಕ್ಕೆ ಡಬ್ ಆಗಿರಂಗೈತೆ.
ಹೆಂಗೈತೆ ಸಾಂಗು?
ಯಾವ್ದೋ ತೆಲುಗು ಸಾಂಗ್ ಅದು.
ತೆಲುಗು ಸಾಂಗ್ನ
ತೆಲುಗು ಸಾಂಗ್ ಅಂತೆ, ಶಿವರಾಜ್ ಕುಮಾರ್ ಆಡಿರೋದು.
ತೆಲುಗು ಅಲ್ಲ, ಜನ್ಮದ ಜೋಡಿ.
ಜನ್ ನಾನು ಕೇಳೇ ಇಲ್ವಲ್ಲ, ಇದೇ ಫಸ್ಟ್ ಟೈಮ್ ಕೇಳ್ತಾ
ಹೌದು.
ನಿಂಗ್ ಕೇಳಿಲ್ಲ ಅಂದ್ಬಿಟ್ರೆ ಅದು ಬೇರೆ ಲ್ಯಾಂಗ್ವೇಜ್
ಇದೀನಲ್ಲ.
ಏನು ಅದು ಸಖತ್ತಾಗಿ ಇದಾಗಿತ್ತು ಗೊತ್ತಾ?
ಆಗೋಗುತ್ತಾ?
ಏನಾಗಿತ್ತು?
ಫೇಮಸ್
ಸಖತ್ತು
ಅದೇ ಸಖತ್ತಾಗಿ ಏನಾಗಿತ್ತು?
ಫೇಮಸ್
ಫೇಮಸ್ ಆಗಿತ್ತು.
ಬ್ಲೂಟೂತ್ ಆಫ್ ಮಾಡಿ.
ಅಲ್ಲಿ ನೋಡು, ಫೋಟೋ ಶೂಟ್ ಮಾಡ್ತಾವ್ರೆ.
ಜೋರ ಬಾಯಿ ತೆಗಿತಾವನಲ್ಲ, ಬಾಯೊಳಕ್ಕೆ ಏನಾರು ಹೊಲ್ಟೋದ್ರೆ?
ನನಗಿದ್ರ ಒಂಥರ ಸಂತೋಷ.
ಅದಕ್ಕೆಲ್ಲ ತಾರ್ ಪಕ್ಕದಲ್ಲಿ ನೋಡಿ ಯಾವ ಕಾರ್ ಹೋಗ್ತೈತೆ. ವಿಂಟೇಜ್ ಕಾರ್ ನೋಡಕ್ ಸಿಕ್ಕಿರೋದು ಮೈಸೂರು ರೋಡಲ್ಲಿ ಹೆಚ್ಚು, ಅದಕ್ಕೆ.
ವಿಂಟೇಜ್ ಕಾರ್ ನೋಡ್ಬೇಕಾದ್ರೆ ಮೈಸೂರಲ್ಲಿ ಐತಲ್ಲ.
ನನಗೆ love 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 love.
മനസ്സിലായോ?
ಸಕಲ ಮಾಡೋರಲ್ವಾ ಇದು?
ಹ್ಮ್ ಎಂಟ್ರಿ ಮಾಡ್ಕೊಳ್ಳೋ, ಇಲ್ಲಿ ಓಪನ್ ಆಯ್ತು.
Kaveri Saidamma ಅಂತ ಐತೆ.
ಕಾವೇರಿ ಸಾಯಿಧಾಮ ಇದೆ ಅನ್ಸುತ್ತೆ ಕಣ.
ಕಾರ್ ಗೊತ್ತಿಲ್ಲ, ಅದು ಮುಂದೆ ಬೋರ್ಡ್ ಐತೆ.
ನಾನ್ ನೋಡು ಫೋಟೋ ತೆಗಿತಾ ಇದ್ರು.
ಇದು.
ನೋಡಮ್ಮ ಇಲ್ಲ.
ಹಾಂ,
ಅದು ಯಾವಾಗಲೂ ಉರಿತಾನೆ ಇರಬೇಕು, ಬೆಂಕಿ ಇದ್ದಂಗೆ ಇರಬೇಕು.
ಹೌದಾ?
ಎರಡು ಸಾವಿರದ ಒಂಬತ್ತರಲ್ಲಿ ತಂದಿದ್ದು, ಇವತ್ತಿನವರೆಗೂ ಕೆಡದಂಗೆ ನೋಡ್ಕೊಂಡಿದ್ದೀವಿ.
ಹಾಂ, ಹೌದಾ?
ಹಾಂ, ಅದಕ್ಕೆ ಬಂದವರು ಪೂಜೆ ಮಾಡಿಸ್ತಾರೆ.
ಹಾಂ,
ನವಧಾನ್ಯ ಸಮಿತು ತೆಂಗಿನಕಾಯಿ ಕೊಟ್ಟು ಪೂಜೆ ಮಾಡಿಸ್ತಾರೆ.
ಹ್ಞೂ
ಯಾವ್ದಾರ ಒಂದು ಕೆಲಸ ಆಗಲಿ ಅಂತ ಮನಸ್ಸಲ್ಲಿ ನೆನೆಸ್ಕೊಂಡು ಅದು ಒಳಗಡೆ ಹಾಕ್ತಾರೆ. ಎಲ್ಲ ನಾವೇ ಕೊಡ್ತೀವಿ.
ಹ್ಞೂ
ನೂರತ್ತು ರೂಪಾಯಿ ಚಾರ್ಜ್.
ಹೌದಾ? ಹ್ಞೂ
ಇಲ್ಲಿ ವಿಶೇಷ ಅದೇ.
ಹೌದಾ?
ಅಲ್ಲಿ ಸೌದೆ ಇದೆ ನೋಡಿ, ಆ ಕಡೆ ನೋಡಿ. ಆ ಸೌದೆಗಳನ್ನ ಹಾಕಿ ಹಾಕಿ ಬಂದಿದೆ.
ಹಾಂ, ಇಲ್ಲ, ಇದಕ್ಕೆ ಅಂತಾನೆ
ಅಲ್ಲಿ ಉರಿ ಹತ್ತೈತ್ ನೋಡು, ಆ ಶಿರಡಿಯಿಂದ ತಂದಿರೋದಂತೆ. ಅದು ಯಾವಾಗಲೂ ಉರಿ ಇದ್ದೇ ಇರುತ್ತಂತೆ. ಅಲ್ಲಿ ನವಧಾನ್ಯ ಪೂಜೆ ಮಾಡಿಸ್ತಾರಂತೆ, ಅದೇ ಫೇಮಸ್ ಅಂತ ಇಲ್ಲಿ.
ಹ್ಞೂ, ಮಹಾರಾಜ.
ಹ್ಞೂ
ಹ್ಞೂ, ಇದು ಎಷ್ಟು ಎಷ್ಟು ಹೇಳಿದವರು?
ಟೂ ತೌಸಂಡ್ ನೈನಲ್ಲಂತೆ ತಂದರು
ಟೂ ತೌಸಂಡ್ ನೈನ್ ನೈನಿಂದ ಆರ್ದಂಗೆ ನೋಡ್ಕೊಂಡವ್ರಂತೆ. ನೂರ ಹತ್ತು ರೂಪಾಯಿ ಚಾರ್ಜ್ ಮಾಡ್ತಾರಂತೆ. ಮಾಡಿದ್ರೆ ನವಧಾನ್ಯ ಪೂಜೆ ಮಾಡಿಕೊಡ್ತಾರೆ.
ನವಧಾನ್ಯ ಪೂಜೆ ಮಾಡ್ತಾರೆ.
ನಾವು ಅಲ್ಲಿಗೆ ಹೋಗಿ ಬರ್ಬೇಕಾಯ್ತದೆ.
ಎಲ್ಲಿಗೆ?
ಹ್ಞೂ, ಇದಕ್ಕೆ ನಿಮಿಷ
ನಿಮಿಷಾಂಬಾಗ.
ಹೋಗಿ
ಏನೇನದು ತೋರ್ಸು.
ನೋಡೋಣ ತಡಿ.
ಒಳಗಡೆ ಟೇಸ್ಟ್ ಮಾಡಿ.
ಏನೋ ಒಂಥರ ಇದೆ ಅಲ್ಲ,
ಅಷ್ಟನ್ನು ಮಾತ್ರ ಅಷ್ಟನ್ನು ಮಾತ್ರ ಟೇಸ್ಟ್ ಮಾಡಿ ನೋಡು ಒಂಚೂರು. ಹೆಂಗೈತೆ? ಹ್ಞೂ, ಇಲ್ಲ.
ಎಷ್ಟೇ ಇಲ್ಲ.
ಇಲ್ಲ.
ಅದಕ್ಕೆ ಸಕ್ಕರೆ ಹಾಕೊಂಡು ತಿನ್ಬೇಕೆ ನಾವು ಮೋಸ್ಟ್ಲಿ. ಚೆನ್ನಾಗಿದೆ ಪಾತ್.
ಇದು ಬರುತ್ತೆ ನೋಡಲ್ಲಿ, ಇಷ್ಟು ದಪ್ಪ ಆಯ್ತದು.
ಇಲ್ಲ ಕಣ, ಏನಾಗಿ ಅಲ್ಲಲ್ಲ,
ಸಪೋಟ ಇಲ್ಲಿ
ಸಪೋಟ ಇಲ್ಲೇ ಐತೆ.
ಏ ಇಲ್ಲೇನು ಹಾಕೋದು ನಾವು ರಾಮಫಲ.
ರಾಮಫಲ.
ಹಾ, ತೋಟದ ಪಕ್ಕ ಪಕ್ಕದಲ್ಲೂ ನೀರು ಹರಿಯುತ್ತೆ ಯಪ್ಪ. ಈ ಥರ ಇದ್ದರೆ ಬೋರೇ ಬೇಕಾಗಿಲ್ಲ, ಅದಕ್ಕೆ ಅನ್ಸುತ್ತೆ ಇವ್ರು ಅವು ಬೋರ್ಗಳು ಏನೂ ಇಲ್ಲ ನೋಡು, ಏನು ನೆನ್ಸೋರಲ್ಲ.
ಇಲ್ಲೇ ಹೊಡಿತೈತು ಅದೇ. ಇಲ್ಲಿಗೆ ಒಂದು ಮೋಟ್ರ್ ಬಿಟ್ಕೊಂಡಿರ್ತಾರೆ. ಚಿಟ್ಟೆಗಳು ನೋಡು, ಚಿಟ್ಟೆಗಳು ಕಾಣಿಸ್ತಾನೆ ಇರಲಿಲ್ಲ. ಎಷ್ಟು ಚಿಟ್ಟೆಗಳಿದಾವೆ. ಹ್ಮ್
ಗುರು ಪೂರ್ಣಿಮೆ ದಿನ ಬಂದಿದ್ರೆ ಚೆನ್ನಾಗಿರೋದು. ನೀರೆಲ್ಲ ಇದೆ.
ಐಸ್ ವಾಟ್ರು ಸಕ್ಕದಾಗೈತೆ ಮಾತ್ರ ವ್ಯೂ. ಒಳ್ಳೆ ಸೈಲೆಂಟು. ಬಾಯ್ ಬಾಯ್ ಹೇಳ್ತಾ ನೆಕ್ಸ್ಟ್ ದೇವಸ್ಥಾನಕ್ಕೆ ಹೋಗೋಣ ಈಗ. ನೋಡಿ, ಡ್ರ್ಯಾಗನ್ ಫ್ರೂಟ್ ಬೆಳೆದವ್ರು ಗುರು ಯಾರ ಇಲ್ಲಿ? ಏನು ಕಾಣಿಸ್ತಾ ಇಲ್ಲ ಅಲ್ಲಿ. ಗಾಣಕ್ಕೆ ನೋಡು, ಗಮ್ ಅಂತೈತೆ ಅಲ್ವಾ? ಸಾಯಿಧಾಮ ಅಂದಮೇಲೆ ನಿಮಿಷಾಂಬ ಟೆಂಪಲಿಗೆ ಬಂದಿದೀವಿ ಈಗ. ಕುದುರೆ ಬೇರೆ ಐತೆ ಅಲ್ಲಿ. ಅಷ್ಟೊಂದು ರಶ್ ಇರ್ಲಿಲ್ಲ. ಇಲ್ಲಿ ನೋಡು, ಈ ಟೂರಿಸ್ಟ್ ಪ್ಲೇಸ್ ಅನ್ಸುತ್ತೆ. ಶ್ರೀರಂಗಪಟ್ಟಣನೇ ತರಾನೇ ಕಾಣಿಸ್ತಿರೋದು ಡಿಟ್ಟೋ.
ಸ್ಟ್ರಕ್ಚರ್ ಬೇರೆ,
ಹಾ ಹಾ ಶ್ರೀರಂಗಪಟ್ಟಣನೇ ತರಾನೇ ಕಾಣಿಸ್ತಿರೋದು ಡಿಟ್ಟೋ.
ಸ್ಟ್ರಕ್ಚರ್ ಬೇರೆ.
ಹಾ ಹಾ
ನಾನು
ಏನೊಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಆಗುತ್ತೆ ಅನ್ನೋ ಅಷ್ಟೊತ್ತಿಗೆ ಹೋದರೆ ನೋಡಿದ್ರೆ ಇನ್ನೂ ಎರಡು ಮೂರು ಅವರ್ ಆದರೂ ಆಗಲ್ಲ. ಅದಕ್ಕೆ ವಾಪಸ್ back to K R S dam.
ಕೊಡವ ಏನೋ ಬಡವ ಕೊಡವ ಬಡವಂಜನೆ ಕೊಡವ ಏನೋ ಬಡವ ಏನೋ ಕೊಡವ ಬಡವ ಕೊಡವ.
ಪಪ್ಪಾಯ ಹಣ್ಣಿಂದ ರೇಟ್ ಹೇಳ್ರಿ ಹೋಗ್ಲಿ.
ಏನೋ ಅಪ್ಪ, ಏನು ರೈಟ್ ಹೇಳಿ ಅಪ್ಪ.
ಅಲ್ಲ, ಎರಡು ಕಾಲಿಗೂ ಕಟ್ಟವ್ರು ನೋಡಿಲ್ಲಿ. ನಿನ್ನಂಗೆ ಓಡಬಾರ್ದು, ಚಂಗ್ಲು ಹೊಡಿಬಾರ್ದು ಅಂತ.
ನನಗಿದ್ರ ಒಂಥರ ಸಂತೋಷ.
ಇದು ಏನು ಪಾರ್ಕಿಂಗು ಇದು?
ಕಣ್ಣು ನೋಡಿದ್ರೆ ಗೊತ್ತಾಗುತ್ತೆ.
ಕಲ್ಲು ನೋಡಿದ್ರೆ ಗೊತ್ತಾಗುತ್ತೆ. ರೀಸೆಂಟಾಗಿ ವೇಣುಗೋಪಾಲ್ ಟೆಂಪಲಿಗೆ ಬಂದಿದ್ದೀವಿ ಈಗ. ಬ್ಯಾಕ್ ವಾಟರ್ Mysore. ಬ್ಯಾಂಗಲ್ ಬಂಗಾರಿ ಮಾಡ್ತಾರ ನೋಡು ಗುರು. ಬ್ಯಾಂಗಲ್ ಬಂಗಾರಿ ಆಡ್ತಾವ್ರಿ. ಸೊ ಫೋನ್ ಒಳಗಡೆ ಬಿಡ್ಲಿಲ್ಲ, ಅದಕ್ಕೆ ಎಲ್ಲ ಮುಗಿಸ್ಕೊಂಡು ಈಗ ಹೊರಟ್ವಿ. ಆದರೆ ದೇವಸ್ಥಾನದ ಒಳಗಡೆ ತುಂಬ ಅಂದರೆ ತುಂಬ ಸಖತ್ತಾಗಿ ಮಾಡವ್ರೆ. ಎಲ್ಲ ಥರದ್ದು ದೇವ್ರನ್ನ ತುಂಬ ಅಂದರೆ ತುಂಬ ಸಖತ್ತಾಗಿ ಮಾಡವ್ರೆ. ಋಷಿಗಳು, ಅಷ್ಟಲಕ್ಷ್ಮಿಗಳು, ಎಲ್ಲ ಥರ ಅವತಾರಗಳು ತುಂಬ ಅಂದರೆ ತುಂಬ ಸಖತ್ತಾಗಿ ಮಾಡವ್ರೆ. ಆದರೆ ಏನು ಮಾಡ್ತೀರಾ, ಫೋಟೋಸ್ ತೆಗಿಯಕ್ಕೆ ಬಿಡಲಿಲ್ಲ. ಅದಕ್ಕೆ ಈಗ ಮುಗಿಸ್ಕೊಂಡು ಹೊರಟ್ವಿ. ತುಂಬ ಅಂದರೆ ತುಂಬ ರಶ್ ಐತೆ, ಆದರೆ ಸಖತ್ತಾಗಿ ಮಾಡವ್ರೆ. ನೋಡ್ತಾ ಇದ್ದೀರಲ್ಲ, ಮಸ್ಟ್ ವಿಸಿಟ್ ಜಾಗ ಅಂತ ಹೇಳ್ತೀನಿ. ಎಷ್ಟೊಂದು ಜನ ಹೋಗಿರಲ್ಲ. ನಾನು ಚಾನಲಲ್ಲಿ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ಔಟ್ ಮಾಡಿ. ನೆಕ್ಸ್ಟ್ ಪ್ಲೇಸ್ಗೆ ನೋಡೋಣ ಯಾವ್ದು ಹತ್ರದಲ್ಲ ಐತೆ ಅಂತ. ಈ ಮಧ್ಯದಲ್ಲಿರೋ ಲ್ಯಾಂಡ್ ತಗೊಂಡು ಅಲ್ಲಿ ಯಾವ್ದಾದ್ರು ಹೋಟ್ಲ್ ಕಟ್ಬೇಕಣ್ಣ. ಏನ್ ಬಿಸ್ನೆಸ್ ಅಂತೀಯ ಅಲ್ಲಿ?
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಆ ಕಡೆ ನೋಡ್ಕೊಳ್ಳಲ್ಲಿ.
ಬ್ಯಾಕ್ ವಾಟರ್ ಮುಗಿಸ್ಕೊಂಡು ಕೋಡಿಪಾಯಿ ಕಟ್ಟೆ ನೋಡಕ್ ಬಂದಿದೀವಿ. ಅಂದ್ರೆ ಒಂಥರ ಇದು ಸಕ್ಕತ್ತಾಗಿದೆ ಗುರು ವ್ಯೂ, ಎಲ್ಲ ಹತ್ತತ್ರದಲ್ಲೇ ಇದೆ. ಮೈಸೂರಲ್ಲಿ ತುಂಬಾ ಅಂದ್ರೆ ತುಂಬಾ ನಿಯರಲ್ಲಿ ಇರೋ ಪ್ಲೇಸಸ್ ತುಂಬಾ ಅಂದ್ರೆ ತುಂಬಾ ಸಕ್ಕದ ವೈಬ್ರೇಟಿಂಗ್ ಆಗಿದೆ. ಇನ್ನ ಅಲ್ಲಿ ಹೋದ್ಮೇಲೆ ಯಾವ ತರ ಇರ್ಬೋದು, ಕ್ರೇಜಿ. ಮೂರು ಪ್ಲೇಸ್ ಐತೆ, ಆದ್ರೆ ಇವತ್ತು ಕವರ್ ಮಾಡೋಕ್ಕಾಗಲ್ಲ. ಇದು ಮುಗಿಸ್ಕೊಂಡು ಒಂಚೂರು ವ್ಯೂ ತೋರಿಸ್ತೀನಿ ನೋಡಿ, ಮಸ್ತಿದೆ ಮಾತ್ರ.
ಏನ್ ಹೇಳು, ಮಂಡ್ಯ ಸುತ್ತಮುತ್ತ ಮೈಸೂರು ಎಲ್ಲ ಪಕ್ಕದಲ್ಲೇ ಚಾನಲ್ ಹರಿತಾ ಇರುತ್ತೆ. ನೀರೇನು ಬೋರ್ ಕೊರ್ಸಂಗೆ ಇಲ್ಲ, ನೆಕ್ಸ್ಟ್ ಲೆವೆಲ್ಗೆ ನೀರು ಹರಿತಾ ತೇರ್ಬೋದು ಅಷ್ಟೇ. ನೋಡಿ ಏನು ಮಸ್ತಾಗೈತೆ ಹಳ್ಳಿ ವೆದರು, ಪಕ್ಕದಲ್ಲೇ ಚಾನಲ್ಲು ಸೈಕ್ ಮಾತ್ರ. ಒಂದೊಂದು ಒಂದೊಂದು ಚಿಕ್ಕ ಚಿಕ್ಕ ತೋಟದ ಪಕ್ಕದಲ್ಲೂ ನೀರು ಹರಿತಾ ಇದಾವೆ. ನೋಡಿದ್ರೆ ಒಂಥರ ಬೆಂಗಳೂರು ಆ ಹೊಗೆ ಎಲ್ಲ ಕುಡ್ದು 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 ಇಲ್ಲಿ ತಂಪಾದ ಗಾಳಿ ನೀರೇ ಎಲ್ಲ ಸ್ವರ್ಗ ಅನ್ಕೋಬೇಕು. ಒಲೆ ಆಗೋಗೈತೆ ನೋಡು ಗುರು ಇಲ್ಲಿ. ಸುತ್ತಮುತ್ತ ಬರೇ ಫಿಶ್ ಅಂಗಡಿನೇ, ಒಂದಾರು ವೆಜ್ ಅಂಗಡಿ ಇಲ್ಲ. ನಮ್ಮಂಥವ್ರದ್ದೇನು ಕತೆ.
ನಾನೇನಯ್ಯ ತಪ್ಪು ಮಾಡ್ದೆ?
ಸ್ಮೆಲ್ಲಿಗೇನೆ ಹ್ಮ್ ಅನ್ಬೇಕು, ತಿನ್ಬೇಕು ಅನ್ಸಲ್ಲ ನನಗಂತೂ, ನಾನು ವೆಜ್ ಅಲ್ವಾ.
ತಿನ್ಬೇಕು ಅನ್ಸ್ಬೇಕಂತಲ್ಲ. ಅಲ್ಲ.
ಇಂದ ಇಲ್ಲೇ ಇದು ಮಾಡೋದು.
ತ್ರೀ ಮಿನಿಟ್ಸ್ ತಡಿ.
ಇದೆ ಗಲೀಜು, ಒಟ್ಟು ಗಲೀಜು. ಕೆ ಆರ್ ಎಸ್ ಡ್ಯಾಮಿಗೆ ಬಂದಿದ್ವಿ. ಎಂಟ್ರಿ ಎಂಟ್ರಿ ತಗೊಂಡು ನೂರು ರೂಪಾಯಿ ಕಾರ್ ಪಾರ್ಕಿಂಗು. ನೋಡಿದ್ರೆ ಇನ್ನ ಶೋ ಇರೋದು ಆರೂವರೆ ಮೇಲಂತೆ, ಅದಕ್ಕೆ ನೋಡ್ಕೊಂಡು ರಿಟರ್ನ್ ಆಗ್ತಾಯಿದೀವಿ.
ಒಂದ್ ನಿಮಿಷ ಹಾಟ್ಸ್ಪಾಟ್ ಆನ್ ಮಾಡಿ. ಸ್ನ್ಯಾಪ್ ಕಳಿಸ್ಬೇಕು.
ಗಾಳಿ ತಣ್ಣಗೆ ಹೊಡಿತೈತೆ.
ನೆಕ್ಸ್ಟ್ ಅಲ್ಲಿ ಕೇಳು.
ನಾವು ಊಟಕ್ಕಷ್ಟೇ ಎಲ್ಲಿ ಆಗ್ಲೇ ನಾಲ್ಕು ಗಂಟೆ ಇದು ಊಟ ಮಾಡಿಲ್ಲ. ಊಟಕ್ಕೆ ಸಿಗ್ತೀನಿ ನಿಮ್ಮ ಜೊತೆ. ಒಂದು ಸಣ್ಣ ಪಾನೀಯ ವಿರಾಮ.
ಬಂದ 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 ನೋಡು ಡಿ ಕೆ ಸಾಹೇಬ.